Welcome to Shikshanave Shakti Spardha creative coaching centre. ನಾನು ನಿಮ್ಮ ದೀಪಾ ಗೌಡ. ಎಸ್, ಯಾರ್ಯಾರು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀರಾ, ನಿಮಗೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು, ಬಂಪರ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಅಂತ ವೆಯ್ಟ್ ಮಾಡ್ತಿದ್ರೆ, ಎಸ್, ತುಂಬ ಇಂಪಾರ್ಟೆಂಟ್ ನ್ಯೂಸ್, ನಿಮ್ಮ ಅಪ್ಲಿಕೇಶನ್ ಡೇಟ್ ಮತ್ತೊಮ್ಮೆ ಮುಂದೆ ಹೋಗಿದೆ. ಆ್ಯಂಡ್ ಇನ್ನೂ ಒಂದು ಗುಡ್ ನ್ಯೂಸ್ ಹೇಳ್ತೀನಿ, ಈ ಸಲ ಅಪ್ಲಿಕೇಶನ್ ತುಂಬ ಕಡಿಮೆ ಬಿದ್ದಿದೆ, ಎಲ್ಲ ಜಿಲ್ಲೆಗಳಲ್ಲೂ ತುಂಬ ಕಡಿಮೆ ಅಪ್ಲಿಕೇಶನ್ ಬಿದ್ದಿದೆ. ಹಾಗಾಗಿ ಯಾರು ಯೋಚನೆ ಮಾಡ್ತಿರ್ತೀರಾ, ಓ ನಮ್ಮ ಮಗು ಹಾಕಿದ್ರೆ ಸೆಲೆಕ್ಷನ್ ಆಗುತ್ತಾ, ಅಷ್ಟೊಂದು ಜನ ಕಾಂಪಿಟೇಟರ್ಸ್ ಇರ್ತಾರೆ, ಅದರಲ್ಲಿ ನನ್ನ ಮಗು ಸೆಲೆಕ್ಷನ್ ಆಗುತ್ತಾ ಅಂತ. ಸೊ ನೋ, ನೆಗೆಟಿವ್ ಥಿಂಕ್ ಮಾಡಲೇಬೇಡಿ. ಈ ಟೈಮ್ ತುಂಬ ಅಪ್ಲಿಕೇಶನ್ಸ್ ಕಡಿಮೆ ಬಿದ್ದಿದೆ. ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಕಾಲ ಮಿಂಚಿಲ್ಲ, ಟೈಮ್ ಇದೆ. ಸೊ ಇನ್ನು ಎಷ್ಟು ದಿನ ಇದೆ ಮೇಡಮ್, ನಮಗೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ, ಡಾಕ್ಯುಮೆಂಟ್ಸ್ ಗೊತ್ತಿಲ್ಲ. ಸೊ ನಿಮ್ಮ ರಿಲೇಟಿವ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಈ ರೀತಿ ಹೇಳ್ತಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಎಸ್, ಅದಕ್ಕಿಂತ ಮೊದಲು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಕೆಲವೊಂದು ರೂಲ್ಸಲ್ಲೂ ಕೂಡ ಬದಲಾವಣೆ ಆಗಿದೆ. So J N V C ಅವರು ಮೊದಲು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂದರೆ ಒ ಬಿ ಸಿ ಸರ್ಟಿಫಿಕೇಟನ್ನು ಮ್ಯಾಂಡೇಟರಿ ಮಾಡಿದರು. ಬಟ್ ಈಗ ಅದರಲ್ಲೂ ಚೇಂಜ್ ಆಗಿದೆ. ಏನಾಗಿದೆ, ನಿಮ್ಮಲ್ಲಿ ಒ ಬಿ ಸಿ ಸರ್ಟಿಫಿಕೇಟ್ ಇಲ್ವಾ, ನೀವು ಆದರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ತುಂಬ ಜನ ಈ ಸರ್ಟಿಫಿಕೇಟ್ ವಿಚಾರವಾಗಿ ಅಪ್ಲಿಕೇಶನ್ನೇ ಹಾಕಿರಲಿಲ್ಲ. ಸೊ ಅವರಿಗೆಲ್ಲ ಒಂದು ಸುವರ್ಣಾವಕಾಶ ಅಂತ ಹೇಳ್ಬೋದು, ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನೋಡಿ ಕಂಪ್ಲೀಟಾಗಿ ಆಗಿರೋ ಅಂತಹ ದೊಡ್ಡ ಬದಲಾವಣೆಯನ್ನು ಹೇಳ್ತೀನಿ. ಅಪ್ಲಿಕೇಶನ್ ಎಷ್ಟು ದಿನ ಮುಂದೆ ಹೋಗಿದೆ ಅಂತ ಹೇಳ್ತೀನಿ. ಆ್ಯಂಡ್ ಸೆಲೆಕ್ಷನ್ ಆಗಲಿಕ್ಕೆ ನಿಮ್ಮ ಮಗು ಏನು ಮಾಡಬಹುದು, ಈಸಿಯಾಗಿ ಸೆಲೆಕ್ಷನ್ ಆಗೋ ಮೆಥಡ್ ಕೂಡ ಹೇಳ್ತೀನಿ. ಸೊ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಅದಕ್ಕೂ ಮೊದಲು ನೀವು ಏನು ಮಾಡಬೇಕು, ಸೊ ಫಸ್ಟ್ Shikshanave Shakti Shivamogga ದಲ್ಲಿ ನೀವು ಆಲ್ರೆಡಿ ಯೂಟ್ಯೂಬಲ್ಲಿ ವಾಚ್ ಮಾಡ್ತಾ ಇದ್ದೀರಾ. ಸೊ ಇನ್ನೂ ನಮ್ಮ ಚಾನಲನ್ನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಇಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಇದೇ ರೀತಿ ಅಪ್ಲಿಕೇಶನ್ ಮುಂದೋಗಿದೆ, ರಿಸಲ್ಟ್ ಬಂದಿದೆ, ಸೊ ಎಲ್ಲ ಮಾಹಿತಿ ಕೂಡ ನಿಮ್ಮನ್ನು ತಕ್ಷಣ ರೀಚ್ ಆಗುತ್ತೆ. ಎಸ್, ನೀವು ಏನು ಮಾಡಬೇಕಪ್ಪ, ಈಗ ಆಗಿರೋ ಬದಲಾವಣೆ ಬಗ್ಗೆ ಫಸ್ಟ್ ಹೇಳಿಬಿಡ್ತೀನಿ. ಸೊ ಅಂದರೆ ಎಷ್ಟು ದಿನ ಮುಂದೆ ಹೋಗಿದೆ ಅಂತ ಹೇಳಿ ನೀವು ನೋಡ್ಬೋದು. ಮೈನ್ ಜೆ ಎನ್ ವಿ ವೆಬ್ಸೈಟನ್ನು ಓಪನ್ ಮಾಡಿದ ಕೂಡಲೇ ಕೊಟ್ಟಿದ್ದಾರೆ. So last date extended to twenty seven eight two thousand twenty five. So ನೀವು ಇಲ್ಲಿ ನೋಡ್ತಾ ಇರ್ಬೋದು, twenty seven eight two thousand twenty five ಅಂದರೆ ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಎಸ್, ಲಾಸ್ಟ್ ಮಂತಿಗೆ ಎಂಡ್ ಆಗಬೇಕಾಗಿತ್ತು. ಈ ದಿನದವರೆಗೂ, ಇವತ್ತಿನವರೆಗೂ ಹಾಕಲಿಕ್ಕೆ ಅವಕಾಶ ಒಂದು ಸಲ ಎಕ್ಸ್ಟೆಂಡ್ ಮಾಡಿದರು, ಈಗ ಮತ್ತೊಂದು ಸಲ ಎಕ್ಸ್ಟೆಂಡ್ ಮಾಡಿದ್ದಾರೆ, ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು.
ಎಸ್, ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ಅಪ್ಲಿಕೇಶನ್ಗಳನ್ನು, ಸುಮಾರು ಅಪ್ಲಿಕೇಶನ್ಗಳನ್ನು ಹಾಕಿದ್ದೀವಿ, ಎಲ್ಲ ಡಿಸ್ಟಿಕ್ಕಲ್ಲಿರೋ ಮಕ್ಕಳ ಅಪ್ಲಿಕೇಶನ್ಗಳನ್ನು ಹಾಕಿದ್ದೀವಿ. ಹಾಗಾಗಿ ನಮಗೆ ಗೊತ್ತಾಗ್ತಾ ಇದೆ ಈ ಸಲ ಅಪ್ಲಿಕೇಶನ್ ಸಂಖ್ಯೆ ತುಂಬ ಕಡಿಮೆ ಆಗಿದೆ ಅಂತ. ಮೇಡಮ್ ನಿಮಗೆ ಹೆಂಗೆ ಗೊತ್ತು ಅಂತ ನೀವು ಕೇಳ್ಬೋದು. ಇಡೀ ಆಲ್ ಓವರ್ ಎಲ್ಲ ಕಡೆಯಿಂದ ಬರುವಂಥ ಅಪ್ಲಿಕೇಶನ್ಗಳನ್ನು ಶಿಕ್ಷಣವೇ ಶಕ್ತಿ ಹಾಕ್ಕೊಡುತ್ತೆ ನಿಮಗೆ. ಸೊ ಹಾಕ್ಕೊಡೋದಲ್ಲದೆ ನಮ್ಮಲ್ಲಿ ನಿಮ್ಮ ಮಗು ಸೆಲೆಕ್ಷನ್ ಆಗಲಿಕ್ಕೆ ಸುಲಭವಾದ ದಾರಿ ಕೋಚಿಂಗನ್ನು ಕೊಡ್ತೀವಿ. ಎಸ್, ತುಂಬ ನೀಟಾಗಿ ಕೋಚಿಂಗ್ ಕೊಡ್ತೀವಿ. ಈ ಸಲ ಅಪ್ಲಿಕೇಶನ್ ಕೂಡ ಕಡಿಮೆ ಬಿದ್ದಿರೋದ್ರಿಂದ ನೀವು ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಆದಷ್ಟು ಬೇಗ ನಮ್ಮಲ್ಲಿ ಸೊ ಅಡ್ಮಿಷನ್ಸನ್ನು ತಗೊಳ್ಳಿ. ಸೊ ಅಡ್ಮಿಷನ್ಸನ್ನು ತಗೊಂಡ್ರೆ ಸೊ ನಮ್ಮ ಕ್ಲಾಸಸ್ ಹೇಗಿರುತ್ತೆ, ರೆಕಾರ್ಡಿಂಗ್ ಕ್ಲಾಸಸ್ಸನ್ನು ಕೊಡ್ತೀವಿ. ಸೊ ಅದರೊಟ್ಟಿಗೆ ನಿಮಗೆ ನೋಟ್ಸ್, ನಮ್ಮ ಮಟೀರಿಯಲ್, ನಿಮಗೆ ಯಾವುದೇ ಶಾಪಲ್ಲಿ ಹೋದರೂ ನಮ್ಮ ಮಟೀರಿಯಲ್ ಸಿಗಲ್ಲ. ನಾವೇ ಓನಾಗಿ ಇಷ್ಟು ವರ್ಷದ ನವೋದಯ ಎಕ್ಸಾಮನ್ನು ಅನಲೈಸ್ ಮಾಡಿ ಪ್ರಿಪೇರ್ ಮಾಡಿರುವಂತಹ ನೋಟ್ಸ್ ಅದು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆ್ಯಂಡ್ ಪ್ರತಿ ಟಾಪಿಕ್ ಆದ ಹಾಗೆ ಟೆಸ್ಟ್ಗಳು ಕೂಡ ಬರುತ್ತೆ. ಸೊ ಕಂಪ್ಲೀಟ್ ಅಪ್ ಟು ನಿಮ್ಮನ್ನು ಎಕ್ಸಾಮ್ವರೆಗೂ ಗೈಡ್ ಮಾಡೋ ಜವಾಬ್ದಾರಿ ನಮ್ಮದು. ಸೊ ಅದರೊಟ್ಟಿಗೆ ನಿಮ್ಮ ಏನು ನೀವು ಕೂಡ ಅದರೊಟ್ಟಿಗೆ ನಮ್ಮ ಜೊತೆ ಸಪೋರ್ಟಿವ್ ಆಗಿ ಸ್ಟಡಿ ಮಾಡ್ತಾ ಹೋದರೆ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಅಂತ ಹೇಳ್ತಾ, ಸೊ ಇವತ್ತೇ ಅಡ್ಮಿಷನ್ಸನ್ನು ತೊಗೊಳ್ಳಿ. ಸೊ ಅಡ್ಮಿಷನ್ ಹೇಗೆ ಮೇಡಮ್ ತೊಗೊಳೋದು, ನಾವು ದೂರದಲ್ಲಿದ್ದೀವಿ. ಸೊ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ nine four eight two three two four double zero six, seven two zero four six three six zero seven two, eight zero five zero seven three zero seven one seven. ಈ ನಂಬರ್ಗಳಿಗೆ ಯಾವ ನಂಬರಿಗೆ ಕಾಲ್ ಮಾಡಿದ್ರು ಕೂಡ ನಿಮಗೆ ಅಡ್ಮಿಷನ್ನ ಕಂಪ್ಲೀಟ್ ಮಾಹಿತಿ ಕೊಡ್ತಾರೆ. ನೀವು ಮನೆಯಲ್ಲೇ ಕೂತು ಈಸಿಯಾಗಿ ಅಡ್ಮಿಷನ್ ಆಗ್ಬೋದು, ಕ್ಲಾಸಸ್ ತಗೋಬೋದು, ನವೋದಯ ಎಕ್ಸಾಮ್ ಪಾಸ್ ಆಗಬಹುದು. ಸೊ ಆ ರೀತಿಯ ಹೈ ಲೆವೆಲ್ ಕ್ಲಾಸ್ಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಆ್ಯಂಡ್ ನೀವು ನನ್ನ ಫಸ್ಟ್ ಸ್ಕ್ರೀನಲ್ಲಿ ನೋಡ್ಬೋದು ಕೂಡ, ಇವರು ನಮ್ಮ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಲೆಕ್ಷನ್ ಆದಂತಹ ಸಾಧಕರು ಅಂತಲೇ ಹೇಳ್ಬೋದು. ಇಷ್ಟೂ ಜನ ರಾಜ್ಯದ ವಿವಿಧ ನವೋದಯ ಸ್ಕೂಲ್ಗಳಲ್ಲಿ, ವಿವಿಧ ಜಿಲ್ಲೆಗಳ ನವೋದಯ ಸ್ಕೂಲ್ಗಳಲ್ಲಿ ಓದ್ತಾ ಇದ್ದಾರೆ. ಸೊ ನಿಮ್ಮ ಫೋಟೋ ಕೂಡ, ನಿಮ್ಮ ಮಗುವಿನ ಫೋಟೋ ಕೂಡ ಇಲ್ಲಿ ಬರಬೇಕಾ? ಸೊ ಖಂಡಿತ ಕಾಲ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಾನೀಗ ಇನ್ನೊಂದು ಮಾಹಿತಿ ಹೇಳ್ತಾ ಇದ್ದೆ, ಭಾರಿ ದೊಡ್ಡ ಬದಲಾವಣೆ ಆಗಿದೆ. ಸೊ ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು ಅಂತ. ಇಷ್ಟು ದಿನ ಒ ಬಿ ಸಿ ಸರ್ಟಿಫಿಕೇಟನ್ನು ಮ್ಯಾಂಡೇಟರಿ ಮಾಡಿದರು. So S C S T ಅವರು ಯಾವ ಅಪ್ಲಿ ಯಾವ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಿದ್ರು ನಡೆಯುತ್ತೆ. ಬಟ್ ಒ ಬಿ ಸಿ ಅಂತ ಏನು ಬರ್ತೀವಿ, two A three A, so ಅವರೆಲ್ಲರೂ ಏನು ಅಪ್ಲ ಹಾಕಬೇಕು ಅಂದರೆ ಸೆಂಟ್ರಲ್ ಗವರ್ನಮೆಂಟಿನ ಒ ಬಿ ಸಿ ಸರ್ಟಿಫಿಕೇಟ್ ಬೇಕಾಗಿತ್ತು. ಹಾಗಾಗಿ ತುಂಬ ಅಪ್ಲಿಕೇಶನ್ ಈ ಸಲ ಕಡಿಮೆ ಬಿದ್ದಿದೆ. ಹಾಗಾಗಿ ಎರಡನೇ ಸಲ ಡೇಟ್ ಎಕ್ಸ್ಟೆಂಡ್ ಮಾಡಿರೋದು. ನಿಮ್ಮಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ಒ ಬಿ ಸಿ ಸರ್ಟಿಫಿಕೇಟ್ ಇಲ್ಲ, ಸೊ ಖಂಡಿತ ನೀವು ಕೂಡ ಅಪ್ಲೈ ಮಾಡ್ಬೋದು. ಇವತ್ತೇ ನಮ್ಮ ನಂಬರ್ಗಳನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಬದಲಾವಣೆಗಳ ಬಗ್ಗೆ ವಿವರವಾಗಿ ಹೇಳ್ತೀವಿ.
ಎಸ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ಅಪ್ಲೈ ಮಾಡ್ತೀರಾ. ಆ್ಯಂಡ್ ಇಪ್ಪತ್ತೇಳನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಆಗಿದೆ. ಸೊ ಇವತ್ತೇ ನಿಮ್ಮ ಅಪ್ಲಿಕೇಶನ್ನ ಅಲ್ಲಿವರೆಗೂ ಟೈಮ್ ವೇಸ್ಟ್ ಮಾಡಬೇಡಿ, ಸರ್ವರ್ ಬ್ಯುಸಿ ಬರುತ್ತೆ. ಸೊ ಇವತ್ತೇ ತುಂಬ ಜನಕ್ಕೆ ಸರ್ವರ್ ಬ್ಯುಸಿ ಬಂದಿದೆ ಲಾಸ್ಟ್ ಡೇಟ್ ಅಂತ ಹೇಳಿ. ಸೊ ಇನ್ನೊಂದು ಸಲ ನೋ ಚಾನ್ಸ್, ಎಕ್ಸ್ಟೆನ್ಷನ್ ಕೊಡೋದೇ ಇಲ್ಲ. ಸೊ ಈಗಲೇ ಭರ್ತಿ ಮಾಡಿ ನಿಮ್ಮ ಅಪ್ಲಿಕೇಶನ್ಗಳನ್ನು. ಅದರ ಜೊತೆಗೆ ನಮ್ಮ ಕೋಚಿಂಗನ್ನು ತಗೊಂಡು ನಿಮ್ಮ ಮಗು ಸಕ್ಸಸ್ ಆಗೋದನ್ನು ನೀವೇ ನೋಡ್ತೀರಾ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಕ್ಸಸ್ ಆದ ದಿನ ಅಭಿನಂದನಾ ಸಮಾರಂಭ ಕೂಡ ಹಮ್ಮಿಕೊಳ್ತೀವಿ, ಅದರಲ್ಲಿ ನೀವು ಕೂಡ ಭಾಗವಹಿಸ್ಬೋದು ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you, bye bye.